ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ತನಿಖೆಗಳಾಗಿ ಅದು ಕೊನೆಯ ಕೋರ್ಟಲ್ಲಿ ಇದೆ. ಕೋರ್ಟಲ್ಲಿ ಇದ್ದು ಅದನ್ನು ಮರು ತನಿಖೆಗೆ ಕೋರ್ಟ್ ಮುಖಾಂತರ ಅಪೀಲ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಆದರೆ ಹೊಸ ಬೆಳವಣಿಗೆಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ದೂರು ನೀಡಿರುವುದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ. ನಾನು ಈ ಹಿಂದೆ 1995ರಿಂದ 2014ರ ತನಕ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಂಡಿದ್ದು, ಆ ಸಂದರ್ಭದಲ್ಲಿ ಮೇಲ್ವಿಚಾರಕರ ನಿರ್ದೇಶನದಂತೆ ಹಲವಾರು ಶವಗಳನ್ನು ಹೂತಿದ್ದೇನೆ, ಅದನ್ನು ನಾನು ತೆಗಿಲಿಕ್ಕೆ ರೆಡಿ ಇದ್ದೇನೆ, ತೋರಿಸ್ತೇನೆ ಎನ್ನುವಂಥ ವಿಷಯವನ್ನು ಹೇಳಿದ್ದಾನೆ. ಅದು ಕೂಡ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ BNS act ಪ್ರಕಾರ 183 ಸ್ಟೇಟ್ಮೆಂಟ್ ಕೂಡ, ಹೇಳಿಕೆ ಕೂಡ ನೀಡಿರ್ತಾನೆ. ಅದರಂತೆ ಧರ್ಮಸ್ಥಳ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಹಾಗಾಗಿ ಈ ಪ್ರಕರಣವನ್ನು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನನ್ನ ಒಂದು ಹೇಳಿಕೆ. ಯಾಕಂತ ಹೇಳಿದ್ರೆ, ಇಂಥ ಒಂದು ಪ್ರಕರಣ ಬಹುಶಃ ಈ ದೇಶದಲ್ಲಿ ಹಿಂದೆಂದೂ ಕೂಡ ಆಗಿರ್ಲಿಕ್ಕಿಲ್ಲ. ಅದು ಸತ್ಯವೋ ಸುಳ್ಳು ಅನ್ನೋದು ಪೊಲೀಸ್ ಇಲಾಖೆ ಆದಷ್ಟು ಬೇಗ ತನಿಖೆ ಮಾಡಬೇಕು. ಯಾಕಂದ್ರೆ ಕಾನೂನಿನ ತೊಡಕುಗಳು ಇದ್ರೂ ಕೂಡ ಅದನ್ನು ಮೀರಿ ಸ್ವಲ್ಪ ಬೇಗ ಆ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡಬೇಕನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ, ಈಗಾಗಲೇ ಒಂದು ತಿಂಗಳಾಯಿತು ಆ ಒಂದು ಹೇಳಿಕೆ ಬಂದು, ಅವನು ಸ್ಟೇಟ್ಮೆಂಟ್ ಕೊಟ್ಟು ಬಹುಶಃ 10 ದಿನಗಳು ಕಳೆದಿದೆ. ಇನ್ನೂ ಕೂಡ ಹೂತಿರುವ ಹೆಣವನ್ನು ತೆಗೆಯುವಂಥ ಕೆಲಸ ಆಗ್ತಾ ಇಲ್ಲ. ಆದಷ್ಟು ಬೇಗ ಏನೇ ಸಮಸ್ಯೆಗಳಿದ್ರು ಅದನ್ನೆಲ್ಲ ಸರಿ ಮಾಡಿಕೊಂಡು ಆದಷ್ಟು ಬೇಗ ಹೆಣಗಳನ್ನು ಮೇಲೆತ್ತುವಂಥ ಕೆಲಸ ಮಾಡಬೇಕನ್ನೋದು ನನ್ನ ಅನಿಸಿಕೆ.
ನಾವು ಸ್ಪಷ್ಟವಾಗಿ ಸೌಜನ್ಯಳ ಪ್ರಕರಣ ಹಾಗೂ ಇದುವರೆಗೆ ಹೂಳಲ್ಪಟ್ಟಿರುವ ಶವಗಳ ಪ್ರಕರಣ ಏನಿದೆ ಅದಕ್ಕೆ ಸರಿಯಾದ ಒಂದು ಕಡಿ ಹಾಕ್ಕೊಂಡ್ಬಿಡ್ಬೇಕು. ನ್ಯಾಯಿಕವಾಗಿ ಮಾತನಾಡೋದಾದರೆ, ಕಾನೂನುಬದ್ಧವಾಗಿ ಮಾತಾಡೋದಾದರೆ, ಸೌಜನ್ಯಳ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ನಾವು ಸಂಬಂಧವನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಸಾಮಾಜಿಕ ಹೋರಾಟಗಾರರು ಮಾತನಾಡೋದು ಬೇರೆ ಥರ, ನ್ಯಾಯ ಮತ್ತು ಕಾನೂನನ್ನು ಅರ್ಥಂಥವರು ಹೇಳೋ ರೀತಿ ಬೇರೆ ಥರ, ಕೋರ್ಟು ಪರಿಗಣಿಸುವುದು ಕೂಡ ಬೇರೆ ಥರ. ಆದರೆ ಈಗ ಗಾಣಿಗರು ಹೇಳಿದ ಹಾಗೆ ಒಬ್ಬ ವ್ಯಕ್ತಿ ಇವಾಗ ಬಂದಿದ್ದಾನೆ, ಇದುವರೆಗೆ ಕಾಣಿಸ್ಕೊಳ್ತಿರ್ಲಿಲ್ಲ, ಹಿಂದೆ ಎಲ್ಲೋ ಒಂದೆರಡು ಸಲ ಫೋನ್ ಮಾಡಿದ್ದು ಬಿಟ್ಟರೆ ಆತ ಎಲ್ಲೋ ಕಾಣಿಸ್ಕೊಂಡಿರಲಿಲ್ಲ. ಇವತ್ತು ವಕೀಲರ ಮೂಲಕ ಆತನನ್ನು ಪ್ರೆಸೆಂಟ್ ಮಾಡಲಾಗಿದೆ. ಇದು ಒಂದು ಒಳ್ಳೆಯ ಒಂದು ಬೆಳವಣಿಗೆ. ಇದು ಎಲ್ಲೋ ಒಂದು ಕಡೆ ನಾನೇ ಹೇಳ್ತಿದ್ದಾಗೆ ಒಂದು ಬ್ಯಾಕ್ಡೋರ್ ಇನ್ವೆಸ್ಟಿಗೇಷನ್ಗೆ ದಾರಿ. ಯಾರಿಗೆ? ಸೌಜನ್ಯಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಬೇರೆ ಯಾವ್ಯಾವುದೋ ಪ್ರಕರಣಗಳ ತನಿಖೆಯ ಮೂಲಕ ಸೌಜನ್ಯಳ ಪ್ರಕರಣಕ್ಕೆ ನ್ಯಾಯವನ್ನು ದೊರಕಿಸಿಕೊಡಲಿಕ್ಕೆ ಒಂದು ದಾರಿ ಆಗುತ್ತೆ ಅಂತ ನಾನು ಮೊದಲು ಹೇಳ್ತಿದ್ದೆ, ಮಧ್ಯೆ ಮಧ್ಯೆ ಹೇಳ್ತಿದ್ದೆ, ಇವತ್ತು ಹೇಳ್ತೀನಿ, ನಾಳೆಯೂ ಕೂಡ ಸೌಜನ್ಯಳ ಪ್ರಕರಣಕ್ಕೆ ಈ ರೀತಿಯಾಗಿಯೇ ನ್ಯಾಯ ದೊರಕಲ್ಪಡುತ್ತದೆ. ಮತ್ತು ಇನ್ನೊಂದು ವಿಚಾರ ಹೇಳಿದ್ದೆ, ಅವತ್ತು ಅಡಕರಾಜು ಅಂತ ಹೇಳುವ ಒಬ್ಬ ಅಡಿಕೆ ಕಳ್ಳನ ಕಥೆಯನ್ನು ಕೂಡ ನಿಮಗೆಲ್ಲ ಹೇಳಿದ್ದೆ. ಅದೇ ರೀತಿಯಾಗಿ ಒಬ್ಬ ಒಳ್ಳೆಯ ಕಳ್ಳ ಬಂದೇ ಬರ್ತಾನೆ, ಸೌಜನ್ಯಳ ಪರವಾಗಿ ಒಬ್ಬ ದುರ್ಬಲನಾದ ಒಬ್ಬ ಕಳ್ಳನಾದರೂ ಬರ್ತಾನೆ, ಸಜ್ಜನರೆಲ್ಲರೂ ಕೂಡ ಬಾಯಿಯನ್ನು ಮುಚ್ಕೊಂಡಿದ್ದಾಗ ಅಂತ ಹೇಳುವಂಥದ್ದಕ್ಕೆ ಜೀವ ಬರ್ತಾ ಇರೋದು ನನಗೆ ಭಾಳ ಸಂತೋಷ ಆಗ್ತಾ ಇರುವಂಥದ್ದು. ಅದರ ಜೊತೆಯಲ್ಲಿ ಇವತ್ತು ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅಂತಹ ವಯೋವೃದ್ಧೆ ಇವತ್ತು ಅಖಾಡಕ್ಕಿಳಿದಿರುವಂಥದ್ದು ನನಗಿನ್ನಷ್ಟು ಧೈರ್ಯ ಮತ್ತು ಇನ್ನಷ್ಟು ಶಕ್ತಿ ಬಂದಂಗಾಗಿದೆ. ಇದು ಎಲ್ಲೋ ತಾಕತ್ತಿದ್ದವರೆಲ್ಲರೂ ಕೂಡ ಏನೂ ಮಾಡೋಕ್ಕಾಗದೇ ಇದ್ದಾಗ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ, ಒಬ್ಬ ಪೌರ ಕಾರ್ಮಿಕ, ಇನ್ನೇನೋ ವೈರಾಗ್ಯದಲ್ಲಿರುವಂತಹ ಎದೆ ತುಂಬ ನೋವನ್ನಷ್ಟೇ ಏನು ಹೆಪ್ಪುಗಟ್ಕೊಂಡಿರುವಂಥ ಒಬ್ಬ ತಾಯಿ, ತನ್ನ ಮಗಳನ್ನು ಹುಡುಕಾಡ್ತಿರುವಂಥ ಒಬ್ಬ ತಾಯಿ, ಶವವಾಗಿ ಆದರೂ ಸಿಕ್ಕರೆ ಅವಳನ್ನು ಬ್ರಾಹ್ಮಣ ಸಂಸ್ಕಾರದ ಪ್ರಕಾರ ಒಪ್ಪ ಮಾಡಿ ಅದರ ಮೇಲೆ ಒಂದು ಗಿಡ ನೆಟ್ಟು ಒಂದು ಹೂವು ಬೆಳೆಸಿ ಅದರಲ್ಲಿ ಮಗಳನ್ನ ನೋಡ್ಬಿಡ್ತೀನಿ ಅಂತ ಹೇಳುವಂತಹ ಒಂದು ತಾಯಿ ಇವತ್ತು ಆಕೆಗೆ ಯಾವುದೇ ರೀತಿಯಾದಂತಹ ಆಸೆಗಳಿಲ್ಲ, ಅಥವಾ ಜೀವನದಲ್ಲಿ ಇನ್ನೇನೋ ಸಾಧನೆ ಮಾಡಬೇಕು ಅಂತ ಹೇಳುವಂಥದ್ದು ಏನೂ ಇಲ್ಲ, ಅಥವಾ ರಾಜಕೀಯವಾದಂಥ ಪ್ರೇರಣೆಗಳಿಲ್ಲ, ಮತ್ತು ಎಲ್ಲ ರೀತಿಯಾದಂತಹ ಸೇಡು ಸೆಡುವುಗಳಿಂದ ದೂರವಾಗಿರುವ ವೈರಾಗ್ಯ ಮೂರ್ತಿಯಾದಂತಹ ತಾಯಿ ಸ್ವಯಂ ಈ ಒಂದು ಸಿಸ್ಟಮ್ ಒಳಗಡೆ ಬೇಯಲ್ಪಟ್ಟವಳು ಮತ್ತು ಗಾಯಗೊಂಡಂಥವಳು. ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಮಗಳನ್ನು ಹುಡುಕುವವರೆಗೆ ತಾನು ಸಾಯಬಾರ್ದು ಅಂತ ಹೇಳುವಾಗೆ ಬದುಕ್ತಾ ಇದ್ದಾರೆ ಅವರು. ನೋಡಿದ್ರೆ ಅರ್ಥ ಆಗುತ್ತೆ. ಅವರನ್ನು ಡೌಟ್ ಮಾಡುವಂಥದ್ದು ಮನುಷ್ಯತ್ವಕ್ಕೆ, ಮಾನವೀಯತೆಗೆ ಶ್ರೇಯಸ್ಸಲ್ಲ. ಇವರೆಲ್ಲ ಬಂದಿರುವಂಥದ್ದನ್ನು ಗಮನಿಸಿದ್ರೆ ಎಲ್ಲೋ ಒಂದು ಕಡೆ ಒಂದು ಬೆಳ್ಳಿ ರೇಖೆ ನಮ್ಮ ಮನಸ್ಸಿನಲ್ಲಿ ಹೋಗುತ್ತೆ. ಈ ಎಲ್ಲ ಅಮಾಯಕ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಒಂದು ನ್ಯಾಯ ಖಂಡಿತವಾಗಲೂ ಆಗೇ ಆಗುತ್ತೆ ಅನ್ನುವಂಥದ್ದು. ಈಗ ವಾಪಸ್ಸು ಈ ಮನುಷ್ಯ ಯಾರು ಬಂದಿದ್ದಾರೆ ಅವರ ವಿಚಾರಕ್ಕೆ ಬರ್ತೇನೆ. ಅವರು ಒಂದು ಪ್ರಮುಖವಾದಂತಹ ಸಾಕ್ಷಿ ಇವತ್ತು. ಯಾಕೆ ಪ್ರಮುಖವಾದ ಸಾಕ್ಷಿ ಅಂತಂದರೆ, ತಾನು ಅಲ್ಲಿಯ ಧರ್ಮಸ್ಥಳದ ವ್ಯವಸ್ಥೆಯಲ್ಲಿ ಅಡ್ಮಿನಿಸ್ಟ್ರೇಷನ್ ಕೆಳಗಡೆ ಕೆಲಸ ಮಾಡ್ತಿದ್ದಂತಹ ಒಬ್ಬ ಪೌರ ಕಾರ್ಮಿಕ.
ನನ್ನನ್ನು ಅಲ್ಲಿ ದುಡಿಸ್ಕೊಳ್ತಾ ಇದ್ರು. ಮತ್ತು ನನ್ನ ಮೂಲಕ 150ಕ್ಕೂ ಹೆಚ್ಚು ಹೆಣಗಳನ್ನು ಅಲ್ಲಿ ಹೂತಾಕಿದ್ದಾರೆ. ನಾನು ಅದಕ್ಕೆ ಸಾಕ್ಷಿ, ನಾನು ತೋರಿಸ್ತೇನೆ, ಎಲ್ಲೆಲ್ಲಿ ನಾನು ಹೆಣಗಳನ್ನ ಹೂತಿದ್ದೀನಿ ಅಂತ ತೋರಿಸ್ತೇನೆ ಅಂತ ಹೇಳಿದ್ದು ತುಂಬ ದೊಡ್ಡ ವಿಚಾರ. ಅದನ್ನು ಇವತ್ತಿನ ಶತಮಾನದ ಅತ್ಯಂತ ದೊಡ್ಡ ವಿಚಾರವಾಗಿ ನಾವು ಪರಿಗಣಿಸಬೇಕಾಗತ್ತೆ. ಕರ್ನಾಟಕ ಸರ್ಕಾರ ಮಾತ್ರ ಅಲ್ಲ, ಕೇಂದ್ರ ಸರ್ಕಾರವೂ ಕೂಡ ಇದನ್ನು ಸ್ಪಷ್ಟವಾಗಿ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ. ಇಷ್ಟು ದೊಡ್ಡ ಗಾತ್ರದಲ್ಲಿ ಹೆಣಗಳನ್ನು ಪೊಲೀಸರ ಗಮನಕ್ಕೆ ಬಾರದಂತೆ ಹೂತಾಕಿರುವಂತಹ ನಿದರ್ಶನಗಳು ಬೇರೆ ಎಲ್ಲೂ ಕೂಡ ಇರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಇವತ್ತು ಆತ ಬಂದಿರುವಂಥದ್ದು ನಿಜವಾದ ಆರೋಪಿಗಳ ತೊಳ್ಳೆ ಅಂತ ಹೇಳ್ತೀವಲ್ಲ, ತೊಳೆ ಅಲ್ಲ, ಅಲ್ಲಾಡೋಗಿರುತ್ತೆ, ಹೆದರಿಕೆ ಆಗಿರುತ್ತೆ, ಅಷ್ಟು ಸಣ್ಣ ವಿಚಾರ ಅಲ್ಲ. ಆದರೆ ಆತನ ಜೀವವೂ ಕೂಡ ಇವತ್ತು ಒಳಕತ್ರಿಯಲ್ಲಿರುವಂಥದ್ದನ್ನು ನಾವು ಬಹಳ ಗಂಭೀರವಾಗಿಯೇ ಪರಿಗಣಿಸಬೇಕು. ಇಲ್ಲಿ ಎಲ್ಲವನ್ನು ಸ್ಟಡಿ ಮಾಡ್ತಾ ಬಂದಾಗ ಎಲ್ಲರೂ ಹೇಳ್ತಿರುವಂಥದ್ದು, ಅನನ್ಯ ಭಟ್ ತಾಯಿ ಸುಜಾತ ಅವ್ರನ್ನೂ ಕೂಡ ಈ ಜನ ಬಿಟ್ಟಿರಲಿಲ್ಲ. ಇವರು ಅವ್ರನ್ನ ಕರ್ಕೊಂಡೋಗಿ ಕೈಯನ್ನೆಲ್ಲ ಕಟ್ಟಾಕಿ ಹೊಡೆದು ತಲೆ ಬುರುಡೆಲ್ಲ ಹೊಡೆದಾಕೋಂಗೆ ಬಡ್ದಿದ್ದಾರೆ. ಇನ್ನು ನೀನು ಇನ್ನೊಂದ್ಸಲ ಬಂದರೆ ನಾವು ಬೇರೆ ರೀತಿಯಾಗಿ ನೋಡಬೇಕಾಗುತ್ತೆ ಅಂತಲೂ ಹೇಳಿದ್ದಾರೆ. ಅದೇ ರೀತಿ ಎಲ್ಲ ಒಂದು ಕಡೆ ನಿನ್ನ ಮಗಳು ಯಾರನ್ನೋ ಕಟ್ಕೊಂಡು ಓಡೋಗಿದ್ದಾರೆ ಅಂತ ಹೇಳುವಂಥ ವಿಚಾರವನ್ನು ಸುಜಾತ ಭಟ್ ಅವ್ರಿಗೆ ಹೇಳಿದ್ದು ಕೂಡ ಅವರೇ ಹೇಳ್ತಾ ಇದ್ದಾರೆ. ಇಂಥದ್ರಲ್ಲಿ ಒಬ್ಬ ಕಟ್ಟ ಕಡೆಯ ಸಮುದಾಯದ ಒಬ್ಬ ಪೌರ ಕಾರ್ಮಿಕನಾಗಿದ್ದಂತಹ ಅವತ್ತಿನ ಅವನ ವಯಸ್ಸು ಸುಮಾರು 19 ಅಥವಾ 20 ಇರ್ಬೋದು. ಆ ಯುವಕನಿಗೆ ಏನು ಶಕ್ತಿ ಇರ್ಬೋದು? ಅವನು ಊರನ್ನೇ ಬಿಟ್ಟು ನಮ್ಮ ನೆರೆ ರಾಜ್ಯವನ್ನು ಸೇರ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ಅವನಿಗೆ 40, 45, 50ರೊಳಗಡೆ ಒಂದು ವಯಸ್ಸಿದೆ. ಇವತ್ತು ನಮ್ಮ ಎಲ್ಲರ ಒಂದು ಹೋರಾಟದ ಫಲವಾಗಿ ಬಹಳಷ್ಟು ಜನರಿಗೆ ಒಂದು ಭಯ ಹೊರಟೋಗಿರ್ಬೋದು, ಅಥವಾ ಒಂದು ಸಣ್ಣ ಬೆಂಬಲ ಸಿಕ್ಕಿರ್ಬೋದು, ಒಂದು ಸಣ್ಣ ಧೈರ್ಯ ಬಂದಿರ್ಬೋದು. ಇದು ಖಂಡಿತವಾಗ್ಲೂ ವರ್ಕ್ ಆಗ್ತಾ ಇರುತ್ತೆ. ನಾನು ಎಲ್ಲೋ ಒಂದು ಕಡೆ ಮತ್ತೊಮ್ಮೆ ಹೇಳಿದ್ದೆ, ಈ ನೋವುಂಡಂತಹ ಜನ ಅಥವಾ ಶೋಷಣೆಗೊಳಪಟ್ಟಂತಹ ಜನ ಖಂಡಿತವಾಗ್ಲೂ ಅತ್ಯಂತ ಸಮಾಧಾನಿಗಳು, ಸಮಾಧಾನದಿಂದ ನ್ಯಾಯಕ್ಕೋಸ್ಕರ ಕಾಯ್ದೆ ಕಾಯ್ತಾರೆ. ಈಗ ಸುಜಾತ ಭಟ್ ಅವರಿಗೆ ತನ್ನ ಮಗಳನ್ನು ಹುಡುಕಿ ತೆಗೆಯುವ ಅಥವಾ ತನ್ನ ಮಗಳ ಹೆಣವನ್ನು ಹುಡುಕಿ ತೆಗೆಯೋದಕ್ಕಿಂತ ದೊಡ್ಡ ಜವಾಬ್ದಾರಿಯಾಗಲಿ ಆಸೆಯಾಗಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಅವರು ಯಾವುದೇ ರೀತಿಯ ಭಯಕ್ಕೆ ಇನ್ನೂ ಸೇರಲಿಕ್ಕೆ ಸಾಧ್ಯವೇ ಇಲ್ಲ. ಇಡೀ ಸಮುದಾಯ ತನ್ನ ಜೊತೆಯಲ್ಲಿ ಇದೆ ಅಂತ ಹೇಳುವಂಥದ್ದು ಈಗ ಅರ್ಥ ಆಗ್ತಾ ಇದೆ. ಜೊತೆಯಲ್ಲಿ ಒಬ್ಬ ಹೆಣಗಳನ್ನು ಹೂತಾಕಿದವನು ಬಂದಿದ್ದಾನೆ ಅಂತಂದರೆ ಒಂದು ಸಣ್ಣ ಆಸೆ ಏನಂತಂದರೆ ಆ ಹೆಣಗಳೊಳಗೆ ನನ್ನ ಮಗಳ ಹೆಣ ಇರ್ಬೋದು ಏನು ಅಂತ ಹೇಳುವಂಥದ್ದು ಆಕೆಗಿರುವಂತಹ ಒಂದು ಆಸೆ. ಹಾಗಾಗಿ ಇವತ್ತು ಸುಜಾತ ಭಟ್ ಅವರ ಒಂದು ಬೇಡಿಕೆ ಮತ್ತೆ ಇಲ್ಲಿ ಹೇಳಲಿಕ್ಕೆ ಬಂದಿರುವಂಥ ಪೌರ ಕಾರ್ಮಿಕ, ಇವರಿಬ್ಬರು ನಮಗೆ ಬಹಳ ಮುಖ್ಯ ಆಗ್ತಾರೆ. ಇವರಿಬ್ಬರಿಗೂ ಕೂಡ ನಾವು ಸರಿಯಾದ ರೀತಿಯಾದಂತಹ ರಕ್ಷಣೆಯನ್ನ ಒದಗಿಸುವಂಥದ್ದು, ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, ಸಂವಿಧಾನಾತ್ಮಕವಾದಂತಹ ರಕ್ಷಣೆಯನ್ನ ಒದಗಿಸಿಕೊಡುವಂಥ ಕೆಲಸವನ್ನ ಸರ್ಕಾರ, ನ್ಯಾಯಾಂಗ ಮಾಡಲೇಬೇಕಾಗತ್ತೆ.